ಆತ್ಮೀಯ ಬಂಧುಗಳೇ, ಹೀಗೆ ಸೋದರಿ ನಿವೇದಿತೆ ಧರ್ಮದ ವಿಷಯದಲ್ಲಿ ಆಸಕ್ತಿಯನ್ನು ತಾಳಿದ್ಲು ಮತ್ತು ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಎಲ್ಲ ಆಚರಣೆಗಳನ್ನು ಮಾಡ್ತಾ ಇದ್ಲು. ಆದರೆ ಅವಳಿಗೆ ಧರ್ಮದ ಒಂದು ನಿಜವಾದ ಧರ್ಮ ಅಂತಂದ್ರೆ ಏನು ಅನ್ನೋದು ಅವಳೊಳಗೆ ಒಂದು ಪ್ರೇರಣೆ ಕೊಡೋದಕ್ಕೆ ಪ್ರಾರಂಭ ಆಯಿತು. ಅವಳಿಗೆ ಅನಿಸ್ತು, ಧರ್ಮ ಅಂತಂದ್ರೆ ಅದು ಕೇವಲ ನಂಬಿಕೆ ಅಲ್ಲ, ಅದು ಸತ್ಯ ಸಾಕ್ಷಾತ್ಕಾರ. ಅದರಲ್ಲಿ ಧರ್ಮದಲ್ಲಿ ಬೆಳಕು ಕಾಣಬೇಕು, ಅದರಿಂದ ಶಾಂತಿ ಲಭಿಸಬೇಕು. ಕೇವಲ ಸಿದ್ಧಾಂತಗಳು ನಂಬಿದರೆ ಸಾಲದು, ಸಿದ್ಧಾಂತ ಸ್ವಾನುಭವ ಆಗಬೇಕು ಅಂತ. ಹೀಗೆಲ್ಲ ಅವಳು ಆಲೋಚನೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ಅವಳಿಗೆ ಕ್ರಿಶ್ಚಿಯನ್ ಧರ್ಮದಲ್ಲಿ ಇವ್ಯಾವುದು ಕೂಡ ರುಚಿಸಲಿಲ್ಲ. ಅಂದರೆ ಅಲ್ಲಿ ಸಿದ್ಧಾಂತ ಸ್ವಾನುಭವವಾಗಿ ಅವಳಿಗೆ ಇರುವ ರೀತಿಯಲ್ಲಿ ಕಾಣಲಿಲ್ಲ. ಹಾಗಾಗಿ ಆಚರಣೆಗಳನ್ನು ತನ್ನಿಂತಾನೇ ಅವಳ ವಿಚಾರ ಈ ರೀತಿ ಮಾಡೋದಕ್ಕೆ ಪ್ರಾರಂಭ ಮಾಡಿದಾಗಿನಿಂದ ಅವಳ ಹೊರಗಿನ ಆಚರಣೆಗಳು ತನ್ನಿಂತಾನೇ ಎಲ್ಲ ಬಿಟ್ಟು ಹೋದವು. ಅವುಗಳನ್ನೆಲ್ಲ ಮಾಡೋದನ್ನು ಬಿಟ್ಲು. ಕೊನೆಗೆ ಹೀಗೆ ವಿಚಾರವನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವಳಿಗೆ ಅತ್ಯಂತ ಇಷ್ಟವಾದದ್ದು ಬುದ್ಧ. ಬುದ್ಧನ ಜೀವನವನ್ನ ಅವಳು 3 ವರ್ಷ ಕಾಲ ಅಧ್ಯಯನ ಮಾಡ್ತಾಳೆ. ಅಧ್ಯಯನ ಮಾಡಿ ಅವಳು ತನ್ನ ಮಾನಸಿಕ ಸ್ಥಿತಿಯನ್ನು, ಆ ಅಧ್ಯಯನ ಮಾಡುವಂಥ ಮಾನಸಿಕ ಸ್ಥಿತಿಯಲ್ಲಿದ್ದಾಗ ಒಂದಷ್ಟು ಮಾತುಗಳನ್ನು ಹೇಳ್ತಾಳೆ. 7 ವರ್ಷಗಳ ಕಾಲ ದೀರ್ಘ ಕಾಲದ ಹೋರಾಟದ ಪರಿಣಾಮವಾಗಿ ಭೌತಿಕ ವಿಜ್ಞಾನದಲ್ಲಿ ನಾನು ಅರಸುತ್ತಿದ್ದ ಸತ್ಯವೂ ದೊರೆಯದೆ, ಧಾರ್ಮಿಕ ಅನ್ವೇಷಣೆಯಲ್ಲಿ ನನ್ನ ಸಮಸ್ಯೆಗಳಿಗೆ ಉತ್ತರವೂ ಕಾಣದೆ ಅಂತಿಮ ತೀರ್ಮಾನಕ್ಕೆ ಬಂದೆ. ಕ್ರೈಸ್ತ ಧರ್ಮದ ತತ್ವಗಳು ವಿರೋಧಾಭಾಸಗಳ ಕಂತೆ ಎಂದು ಕಾಣತೊಡಗಿತು. ಅವಳಿಗೆ ಒಂದಕ್ಕೊಂದು ಕಾಂಟ್ರಡಿಕ್ಟರಿ, ಒಂದಕ್ಕೊಂದು ವಿರೋಧಾಭಾಸವಾಗಿ ಕಾಣಿತು ಅಂತ ಕ್ರಿಶ್ಚಿಯನ್ ಧರ್ಮದಲ್ಲಿರ್ತಕ್ಕಂಥ ಬೋಧನೆಗಳು. ಆ ಸಮಯದಲ್ಲಿ ನನಗೆ ಬೌದ್ಧ ಧರ್ಮದ ಪರಿಚಯವಾಯಿತು. ಬುದ್ಧನು ಬಾಲಕ್ರಿಸ್ತನಿಗಿಂತ ಅನೇಕ ಶತಮಾನಗಳ ಹಿಂದೆಯೇ ಬದುಕಿದ್ದ. ಆದರೆ ಅವನ ಆತ್ಮಾರ್ಪಣೆ ಕ್ರಿಸ್ತನಿಗಿಂತ ಯಾವ ರೀತಿಯಲ್ಲಿಯೂ ಕಡಿಮೆಯದಲ್ಲ. ಬುದ್ಧನ ವ್ಯಕ್ತಿತ್ವ ನನ್ನ ಹೃದಯವನ್ನು ಆವರಿಸಿಕೊಂಡಿತು. ಬುದ್ಧನ ಉಪದೇಶ ಕ್ರೈಸ್ತ ಧರ್ಮದ ಬೋಧನೆಗಳಿಗಿಂತಲೂ ಹೆಚ್ಚು ಯುಕ್ತಿಯುಕ್ತವಾಗಿ ಕಂಡಿತು ಅಂತ ಅವಳೇ ಬರಿತಾಳೆ. ಹೀಗೆ ತನ್ನ ಮತ ಪಂಥಗಳನ್ನು ವೈಚಾರಿಕ ಪರೀಕ್ಷೆಗೆ ಒಳಪಡಿಸಿ ಅವಳು ಒಂದು ನಿರ್ಧಾರಕ್ಕೆ ಬಂದ್ಲು. ತನ್ನ ಆ ದ್ವಂದ್ವ ಮನಸ್ಥಿತಿಯಲ್ಲಿ ಇದ್ದಾಗ ಅವಳಿಗೆ ಈಗ ಯಾವ ಧರ್ಮದ ರೂಪ, ಧರ್ಮ ಅಂದರೆ ಹೀಗಿರಬೇಕು ಅಂತ ಏನನ್ನು ಭಾವಿಸ್ತಾ ಇದ್ದಾಳೆ, ಅದೆಲ್ಲವನ್ನು ಮೈಗೂಡಿಸಿಕೊಂಡಂಥ ಒಬ್ಬ ವ್ಯಕ್ತಿಯ ಆಗಮನಕ್ಕಾಗಿ ಅಥವಾ ಒಬ್ಬ ವ್ಯಕ್ತಿಯನ್ನು ಅಂಥವರನ್ನು ನೋಡಬೇಕು ಅನ್ನುವಂಥ ಮನಸ್ಸಿನಲ್ಲಿ ಅವಳಿಗೆ ತುಡಿತ ಹೆಚ್ಚಾಗಿತ್ತು.
ಅವಳು ಎಂಥದಂತಂದರೆ ಅವಳ ವ್ಯಕ್ತಿತ್ವ ಬಹುಮುಖ ಪ್ರತಿಭೆ. ಸ್ವಾಮಿ ವಿವೇಕಾನಂದರೇ ಹೇಳಿದ ಹಾಗೆ ಮಾತೆಯ ಮೃದು ಹೃದಯ, ಯೋಧನ ವೀರ್ಯ ಉತ್ಸಾಹಗಳು, ತತ್ವಜ್ಞಾನಿಯ ಪ್ರಬುದ್ಧ ಚಿಂತನ ದೃಷ್ಟಿ, ಕರ್ಮಯೋಗಿಯ ನಿಸ್ವಾರ್ಥ ಸೇವಾ ಮನೋಭಾವ, ಸಾಹಿತಿಯ ಕಾವ್ಯ ಪ್ರತಿಭೆ, ಕಲಾವಿದನ ಕಲಾ ನೈಪುಣ್ಯ, ಶಿಲ್ಪಕನ ಶಿಲ್ಪಕಲಾ ಪಾಂಡಿತ್ಯ, ಸಂತನ ಆಧ್ಯಾತ್ಮಿಕ ಶಕ್ತಿ, ದೇಶಪ್ರೇಮಿಯ ರಾಷ್ಟ್ರಪ್ರಜ್ಞೆ, ಇತರರನ್ನ ಚಕಿತಗೊಳಿಸುವ ಅದ್ಭುತವಾದ ವಾಕ್ಪಟುತ್ವ, ಇವೆಲ್ಲ ಅವಳ ವ್ಯಕ್ತಿತ್ವದ ಮುಖಗಳು. ಹೀಗಿದ್ದಂಥ ಅವಳು ಒಳಗಡೆಗೆ ಅವಳಿಗೆ ಧರ್ಮದ ಕುರಿತಾಗಿ ಆಸಕ್ತಿ ಹೆಚ್ಚಾದಂತೆ ಬುದ್ಧನ ಬೋಧನೆಗಳು ಓದಿದ ಮೇಲೆ ಅವಳಿಗೆ ತ್ಯಾಗದ ಕಡೆಗೆ ವಿಶೇಷವಾದಂಥ ಒಲವು ಪ್ರಾರಂಭ ಆಗಿತ್ತು. ಈ ಅವಳ ಈ ಮನಸ್ಥಿತಿ ಇತ್ತಲ್ಲ, ಈಗ ದ್ವಂದ್ವ ಇತ್ತಲ್ಲ, ಆ ದ್ವಂದ್ವ ಮನಸ್ಥಿತಿಗೆ ಒಂದು ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಬೇರೆ ಯಾರಿಂದಲೂ ಕೂಡ ಅದು ಸಾಧ್ಯ. ಸಾಮಾನ್ಯ ವ್ಯಕ್ತಿಯಿಂದ ಅವಳ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರಿ ಪರಿವರ್ತನೆ ಮಾಡುವಂಥದ್ದು ಸಾಧ್ಯ ಇರಲಿಲ್ಲ. ಸಾಮಾನ್ಯ ವ್ಯಕ್ತಿಯಿಂದಲೂ ಸಾಧ್ಯವಿರಲಿಲ್ಲ, ಸಾಮಾನ್ಯ ಘಟನೆಯಿಂದಲೂ ಸಾಧ್ಯವಿರಲಿಲ್ಲ, ಅಥವಾ ಬಾಹ್ಯ ಯಾವುದೇ ಒಂದು ಸನ್ನಿವೇಶ ಏನೋ ನಿರ್ಮಾಣ ಆಗಿ ಅವಳ ಮನಸ್ಸು ಪರಿವರ್ತನೆ ಆಗುವಂಥದ್ದು ಇರಲಿಲ್ಲ. ಅದಕ್ಕೆ ಅವಳ ಎಂಥ ಗಟ್ಟಿ ಅಂದರೆ ಗಟ್ಟಿಯಾದ ನಿರ್ಧಾರಗಳು ಅವಳ ಒಳಗಿತ್ತು ಅಂತಂದರೆ, ಈಗ ಕಮಲದ ಹೂವು ಅರಳಬೇಕು ಅಂತಂದರೆ ಸೂರ್ಯನೇ ಬರಬೇಕು. ಹಾಗೆ ಈ ಅಂತ ಒಬ್ಬ ಸೂರ್ಯ, ಜ್ಞಾನ ಸೂರ್ಯ ಈಗ ಅವಳ ಸಂಪರ್ಕಕ್ಕೆ, ಆ ಜ್ಞಾನ ಸೂರ್ಯನ ಸಂಪರ್ಕಕ್ಕೆ ಅವಳು ಬಂದಾಗಲೇ ಈ ತಾವರೆ ಅರಳಿದಂತೆ ಅವಳ ವ್ಯಕ್ತಿತ್ವ ತನ್ನ ಎಲ್ಲೆಲ್ಲ ಸಂಶಯಗಳನ್ನ ಕೊಡವಿಕೊಂಡು ಅರಳುವುದನ್ನು ನಾವು ಕಾಣಲಿದ್ದೇವೆ.